ಇಸ್ಮಾಯಿಲ್ ಶಾಫಿ ಮುತಾಲಿಕೆದ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಹೊಸ ಕಚೇರಿದ ಉದಿಪನ ಲೇಸ್, ಅಂಗನವಾಡಿಗೆ ಕುರ್ಚಿ ವಿತರಣೆ ಬೊಕ್ಕ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಚೆಕ್ ವಿತರಣದ ಕಾರ್ಯಕ್ರಮನ ತೊಕ್ಕೋಟು ಕೆರೆಬೈಲ್ ಗ್ರೀನ್ ಸಿಟಿ ಕಟ್ಟಡದ ಪರಿಸರಡ್ ಐತಾರ ಕಾಂಡೆ ನಡಪಾಯರು.
ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ತೊಕ್ಕೋಟುದ ಹೊಸ ಕಚೇರಿ ಉದಿಪನ, ಅಂಗನವಾಡಿಗೆ ಕುರ್ಚಿ ಬೊಕ್ಕ ವಿದ್ಯಾರ್ಥಿಗಳಿಗೆ ಸಮವಸ್ತ್ರದ ಚೆಕ್ ವಿತರಣೆ ಕಾರ್ಯಕ್ರಮನ ಐತಾರ ನಡಪಾಯರು. ಮೂಡಾದ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಕಾರ್ಯಕ್ರಮನ ಉದಿಪನ ಮಲ್ತದ ಜೀವನ ಶಾಶ್ವತ ಅತ್ತು, ಬದುಕುದುಪ್ಪನಗ ನಮ ಕುಡೋರಿಯಗ ಮಲ್ಪನ ಸಗಾಯ ಶಾಶ್ವತ, ಅಂಚಿನ ಗುಣ ನಮಡ ಒಪ್ಪೊಡು, ಆ ನಿಟ್ಟಿಡು ಟ್ರಸ್ಟ್ದ ಕಾರ್ಯ ಶ್ಲಾಘನೀಯ ಪಂಡ ತೆರಿಪಾಯರು.
ಎಲ್ಲರೂ ಕೂಡ ಸಹಕಾರ ನೀಡಬೇಕು. ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾದಂತಹ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಇದೀಗ ಮೂಡ ಅಧ್ಯಕ್ಷರು ಸಸಿಗೆ ನೀರನ್ನು ಹಾಕುವ ಮೂಲಕ ಅಧಿಕೃತವಾಗಿ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ನ ನೂತನ ಸುಸಜ್ಜಿತ ಕಚೇರಿಯ ಉದ್ಘಾಟನಾ ಸಮಾರಂಭದ
ಸೂರು ಇಲ್ಲದವರಿಗೆ ಸೂರು ಕಟ್ಟಿಸಿಕೊಡುವಂಥ ವ್ಯವಸ್ಥೆ, ವೈದ್ಯಕೀಯ ಸಮಸ್ಯೆಗಳಿದ್ದವರಿಗೆ ನೆರವಾಗುವಂಥ ಸಮಸ್ಯೆ, ಅದು ಅಲ್ಲದೆ ಇನ್ನಿತರ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ತನ್ನನ್ನು ತಾನು ತೊಡಗಿಸಿಕೊಂಡು ಸಾರ್ವಜನಿಕರಿಗೆ ಸೇವೆ ಮಾಡಿದಂಥ ಬಹಳಷ್ಟು ಅನುಭವವನ್ನು ಹೊಂದಿರುವವರು ಮತ್ತು ಸಮಾಜದಲ್ಲಿ ಉತ್ತಮ ಗೌರವವನ್ನು ಹೊಂದಿರುವವರು, ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡವರು. ಇವತ್ತು ಅವರ ನೇತೃತ್ವದಲ್ಲಿ ಈ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಒಂದು ಉತ್ತಮ ಕಟ್ಟಡದಲ್ಲಿ ಕಚೇರಿಯನ್ನು ಪ್ರಾರಂಭ ಮಾಡ್ತಾ ಇದೆ. ಅವರ ನೇತೃತ್ವದಲ್ಲಿ ಅವರ ಎಲ್ಲ ಟ್ರಸ್ಟಿಗಳು ಸೇರಿಕೊಂಡು ಇನ್ನಷ್ಟು ಸಮಾಜ ಸೇವೆ ಮಾಡುವಂಥ ಅವಕಾಶ ಭಗವಂತನವರಿಗೆ ಕೊಡಿಸಲಿ. ಇನ್ನಷ್ಟು ಬಡವರಿಗೆ, ಸೂರಿಲ್ಲದವರಿಗೆ ಸೂರು ಕೊಡುವಂಥ ವ್ಯವಸ್ಥೆ, ವೈದ್ಯಕೀಯ ನೆರವು ನೀಡುವಂಥ ವ್ಯವಸ್ಥೆ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸುವಂಥ, ಬಡವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಅವಕಾಶವನ್ನು ಭಗವಂತ ಅವರಿಗೆ ಶಕ್ತಿ ನೀಡಲಿ.
ತೊಕ್ಕೋಟು ಮಸ್ಜಿದುಲ್ ಹುದಾ ಅಧ್ಯಕ್ಷರು ಯುಎಂ ಹಸನಬ್ಬ ಕಚೇರಿನ ಉದಿಪನ ಮಲ್ತೇರು. ಸಮಾಜ ಸೇವಕರು ಅಬ್ದುಲ್ ರಜಾಕ್ ಬಾಬುಕಟ್ಟೆ ಕಂಪ್ಯೂಟರ್ನ ಉದಿಪನ ಮಲ್ತೇರು. ಕಾರ್ಯಕ್ರಮದ ಮಲವಿನಿರಾದ ಪಾಲ್ಪಡೆಯಿನ ನಿವೃತ್ತ ಮುಖ್ಯ ಶಿಕ್ಷಕರು ರವೀಂದ್ರ ರೈ ಕಲ್ಲಿಮಾರ್ ಶುಭ ಹಾರೈಸೇರು.
ಅದು ನನಗೆ ತುಂಬ ಸಂತೋಷ ಕೊಟ್ಟಂಥ ವಿಚಾರ. ಎರಡನೆಯದು, ಎಲ್ಲ ಧರ್ಮೀಯರು ಇದ್ದಾರೆ ಅಲ್ಲಿ, ಧರ್ಮದ ನಾಯಕರುಗಳಲ್ಲಿ ಇದ್ದಾರೆ. ಮೂರನೆಯದ್ದು, ಎಲ್ಲ ಮುಖ್ಯವಾಗಿ ಸಮಾಜ ಸೇವೆ ಮಾಡ್ತಕ್ಕಂತಹ ಕೆಲವು ನಾಯಕರು ಅಲ್ಲಿದ್ದಾರೆ. ಈ ರೀತಿಯಲ್ಲಿ ಎಲ್ಲ ಜಾತಿ, ಧರ್ಮ, ವರ್ಗದ ಜನಗಳನ್ನು ಸೇರಿಸಿಕೊಂಡು ಒಂದು ಸರ್ವಧರ್ಮೀಯವಾದಂತಹ ಒಂದು ಆದರ್ಶವನ್ನು ಈ ಸಮಾಜಕ್ಕೆ ತೋರಿಸತಕ್ಕಂಥ ಒಂದು ಕೆಲಸವನ್ನು ಇಸ್ಮಾಯಿಲ್ ಶಾಫಿ ಅವರು ಮಾಡಿದಾರಲ್ಲ, ಅದಕ್ಕೆ ನಾವು ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸಬೇಕು. ಇನ್ನು ಎರಡನೆಯದಾಗಿ ಅಂತಂದರೆ, ಯಾವಾಗಲೂ ಈ ಸಮಾಜ ಸೇವೆ ಎನ್ನುವಂಥದ್ದು, ಮುಖ್ಯವಾಗಿ ಈ ಸೋಷಿಯಲ್ ವರ್ಕ್ ಅಂತ ನಾವು ಹೇಳ್ತೇವೆ, ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಯಾಕೆ ಅಂತಂದರೆ ಈಗೆಲ್ಲ ಏನಾಗ್ತದೆ ಅಂತಂದರೆ ಜನಗಳ ಮನಸ್ಸು ಸರಿ ಇಲ್ಲ. ಈ ಮನಸ್ಸು ಸರಿ ಇಲ್ಲದೆ ಇದ್ದರೆ ಏನಾಗ್ತದೆ ಅಂದರೆ ಈ ಬಂಧುತ್ವ ಅಷ್ಟು ಸುಲಭದಲ್ಲಿ ಏನಾಗುವುದಿಲ್ಲ, ಅದು ಹುಟ್ಟಿಕೊಳ್ಳುವುದಿಲ್ಲ. ಬಂಧುತ್ವ ಹುಟ್ಟಿಕೊಳ್ಳಬೇಕು ಅಂತ ಆಗಿದ್ರೆ ಪ್ರತಿಯೊಬ್ಬರು ಕೂಡ ಯಾವುದೇ ಜಾತಿ ಧರ್ಮದವರೇ ಆಗಿರಲಿ, ಅವರ ಮನಸ್ಸು ಸರಿ ಇರಬೇಕು.
ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಸ್ಥಾಪಕ ಅಧ್ಯಕ್ಷರು ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ಗುರ್ಕಾರ್ಮೆದ ಪಾತೆರ ಪಂಡೇರು.
ಮತ್ತು ನಮ್ಮ ಟ್ರಸ್ಟಿಯಲ್ಲಿ ನನ್ನೊಟ್ಟಿಗೆ ಆಸಿಫ್ ಮತ್ತು ನನ್ನ ಧರ್ಮಪತ್ನಿ ಸೌದಾ ಇಸ್ಮಾಯಿಲ್ ಮತ್ತು ನನ್ನ ಮಗ ಸಾಬಿತ್ ಅಲಿ ಮತ್ತು ನನ್ನ ಅಕ್ಕನ ಮಗ ಅಕೌಂಟೆಂಟ್ ಆಗಿರುವ ನಜೀರ್, ನಾವು 5 ಜನರು ಸೇರಿ ಈ ಒಂದು ಟ್ರಸ್ಟನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಯಾವುದೇ ಒಂದು ನಮ್ಮೊಳಗೆ ಈ ಟ್ರಸ್ಟ್ ಮಾಡಿ ನಾವೇನೋ ಏನು ಮಾಡಬೇಕೆಂಬ ಹಂಬಲ ಇಲ್ಲ. ಜನರ ಕಷ್ಟಕ್ಕೆ ನಮ್ಮ ಸ್ಪಂದನೆ ನೀಡಬೇಕು, ನೊಂದವರ ಧ್ವನಿ ಆಗಬೇಕು, ಬಡವರ ಕಣ್ಣೀರು ಒರೆಸಬೇಕು, ಈ ದೇಶಕ್ಕೆ ಒಂದು ಉತ್ತಮ ಪ್ರಜೆಯಾಗಿ ಬಾಳ್ಬೇಕು, ಈ ದೇಶದಲ್ಲಿರುವ ಎಲ್ಲರನ್ನು ನಾವು ಒಂದೇ ತಾಯಿಯ ಮಕ್ಕಳಾಗಿ ನೋಡಬೇಕು. ನಮ್ಮ ಕಚೇರಿಯಲ್ಲಿ ಒಂದು ಮಸೀದಿ ಇದ್ದರೆ ಮತ್ತೊಂದು ದೇವಸ್ಥಾನ ಉಂಟು, ಇನ್ನೊಂದು ಚರ್ಚ್ ಇದೆ. ಬಹುಶಃ ಇದು ಯಾಕೆ ನಾವು ನಮ್ಮ ಕಚೇರಿಯಲ್ಲಿ ಹಾಕಿದ್ದೇವೆ ಅಂದರೆ, ಇಲ್ಲಿ ಪ್ರತಿಯೊಂದು ಧರ್ಮಗುರುಗಳಿದ್ದಾರೆ, ಎಲ್ಲ ಧರ್ಮದ ಧರ್ಮಗುರುಗಳನ್ನು ಹಾಕಿದ್ದೇವೆ, ಸ್ವತಂತ್ರಕ್ಕೆ ಹೋರಾಟ ಮಾಡಿದ ಸೇನಾನಿಗಳ ಫೋಟೋವನ್ನು ಹಾಕಿದ್ದೇವೆ. ಮತ್ತು ಉಳ್ಳಾಲ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಎಷ್ಟು MLAಗಳು ಆಯ್ಕೆಯಾಗಿ ಬಂದಿದ್ದಾರೆ ಅವರ ಫೋಟೋಗಳನ್ನು ಹಾಕಿದ್ದೇವೆ. ಮತ್ತು ನಮ್ಮ ಆಫೀಸಿಗೆ ತಾವೆಲ್ಲರೂ ಹೋಗುವ ಮುಂಚೆ ಬಂದು ಭೇಟಿ ಕೊಟ್ಟು ಎಲ್ಲರೂ ನಮ್ಮ ಆಫೀಸನ್ನೊಂದು ವೀಕ್ಷಣೆ ಮಾಡಿ ನಮಗೆ ಶುಭ ಹಾರೈಕೆ ಮಾಡಬೇಕು.
ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಮೈಸೂರು ವಿಭಾಗೀಯ ಕಾರ್ಯದರ್ಶಿ ತ್ಯಾಗಂ ಹರೇಕಳ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಸಾಮಾಜಿಕ ಕಾರ್ಯಕರ್ತರು ಈಸಾ ಬಜಾಲ್, ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ HR Ishwar, Ullal Jamaate Islami Hind ಅಧ್ಯಕ್ಷರು ಅಬ್ದುಲ್ ಕರೀಂ, ಮುಸ್ಲಿಂ ಜಸ್ಟಿಸ್ ಫಾರಂ ಅಧ್ಯಕ್ಷರು ಇಕ್ಬಾಲ್ ಸಾಮನಿಗೆ, ಉಳ್ಳಾಲ ನಗರಸಭೆ ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ರಾಜಕೀಯ ಮುಖಂಡರು ಮೆಗಾ ಸಲೀಂ, ಮನ್ಸೂರ್ ಮಂಚಿಲ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಹಸನ್ ಅಬೂಬಕರ್ ಅಶ್ರಫಿ ಹಮಾದಿ ದುವಾ ನಡಪಾಯರು. ಶಂಶೀರ್ ಬುಡೋಳಿ ಸಭೆ ಸುಧಾರಿಕೆ ಮಲ್ತೇರು.